ನಮಸ್ಕಾರ ಆತ್ಮೀಯ ವೀಕ್ಷಕರೇ, Geetha Gamana ಯೂಟ್ಯೂಬ್ ವಾಹಿನಿಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತೆಲ್ಲರಿಗೂ ramanavami ಹಬ್ಬದ ಹಾರ್ದಿಕ ಶುಭಾಶಯಗಳು. ಈಗ ಒಂದು ಇಪ್ಪತ್ತು ದಿನ ಆಯಿತು ನಾನು ಯಾವುದೇ ರೀತಿಯ ವೀಡಿಯೋಸ್ ಹಾಕಿರಲಿಲ್ಲ. ನಾನು ಫಸ್ಟು ಕ್ಷಮೆ ಕೋರ್ತೀನಿ. ಸಾಕಷ್ಟು ವೀಡಿಯೋಸ್ ರೆಕಾರ್ಡ್ ಮಾಡಿದ್ದೆ, ತುಮ್ಮಿನಕಟ್ಟಿಂದನೂ ಸಾಕಷ್ಟು ವೀಡಿಯೋಸ್ ಬಂದಿತ್ತು. ಯಾವುದೇ ವಿಡಿಯೋನ ಎಡಿಟ್ ಮಾಡಿ ಹಾಕೋಕ್ಕಾಗಿರಲಿಲ್ಲ. ನಂದು ಆಫೀಸ್ ವರ್ಕು ಹಾಗೆ ವಿಡಿಯೋ ಎಡಿಟಿಂಗ್ ಮಾಡಿ ಮಾಡಿ ನಂದು ಲೆಫ್ಟ್ ಶೋಲ್ಡರ್ ಫುಲ್ಲು ಪೇನ್ ಬಂದಿತ್ತು. ಇದಕ್ಕೆ ಟ್ರಪೆಜಿಟಿಸ್ ಅಂತ ಕರೀತಾರೆ. ಒಂದು ನಾಲ್ಕು ಹೆಚ್ಚು ಕಮ್ಮಿ ನಾನು ಒಂದು ವಾರ ದಿನ ಆಫೀಸೆಲ್ಲ ರಜೆ ಹಾಕಿ, ಯೂಶ್ವಲಿ ಈ ಥರ ಪೇನ್ ಬಂತು ಅಂದರೆ ಯಾವುದೇ ರೀತಿಯ ಮೆಡಿಸಿನ್ಸಿಂದ ಇದು ಕ್ಯೂರ್ ಆಗಲ್ಲ. ನಾನು ಆಯುರ್ವೇದಿಕ್ ಡಾಕ್ಟ್ರ್ ಹತ್ರನೂ ತೋರಿಸಿ ಕೆಲವೊಂದು ಎಕ್ಸಸೈಸ್ ಫಾಲೋ ಮಾಡಿ ಇವಾಗ ಸ್ವಲ್ಪ ಬೆಟರ್ ಇದೆ. ಇನ್ಮೇಲೆ ನಾನು ವೀಡಿಯೋಸ್ನ ಎಡಿಟ್ ಮಾಡಿ ಹಾಕ್ತೀನಿ. ಇವತ್ತು ನಾವು ramanavami ಗೆ ದೇವಸ್ಥಾನಕ್ಕೆ ಹೋಗಿ ಇವಾಗ ಲೇಟಾಗಿ ವೀಡಿಯೋಸ್ ಅಪ್ಲೋಡ್ ಮಾಡ್ತಿದ್ದೀನಿ. ಇನ್ನೂ ಯಾರಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆಗಿ. ಹಾಗೆ ಇವತ್ತು ನಮ್ಮ ಮನೆಗೆ ಮಗು ಬಂದಿದೆ, ಬಾಕಂದ ಅಲ್ಲೇ ಇಟ್ಬಿಡು ಮೊಬೈಲ್.
ಹಾಯ್.
<laughs> ಇವಳು ಧೃತಿ ಅಂತೇಳಿ ನೀವು ಹಿಂದಿನ ವೀಡಿಯೋಸಲ್ಲಿ ನೋಡಿರ್ತೀರಾ ಅನ್ಕೋತೀನಿ. ಟ್ರಿಪ್ಪಿಗೆಲ್ಲ ನಾವು ಒಟ್ಟಿಗೆ ಹೋಗ್ತೀವಿ. ಇವಳಿಗೆ ನಿನ್ನೆ ನಾನು ಮೆಹಂದಿ ಹಾಕಿದ್ದೆ, ತೋರ್ಸು ಕಂದ. ಈ ಕಡೆ ಇರೋದು ರಾಮ, ಮತ್ತು ಈ ಕಡೆ ಅವಳದೇ ಫೋಟೋನ ನಾನು ಹಾಕಿ ಟ್ರೈ ಮಾಡಿದ್ದೀನಿ. ಕಂದ ಅಲ್ಲಿ ನಿಮ್ಮ ಫೋಟೋ ಇದೆಲ್ಲ ಕೊಡು ಕಂದ. ಈ ಎಲ್ಲ ಮೆಹಂದಿ ರಿಲೇಟೆಡ್ ವೀಡಿಯೋಸ್ ಕೂಡ Geeth Mehandi Arts ಅಂತೇಳಿ ಯೂಟ್ಯೂಬ್ ಚಾನಲ್ ಇದೆ, ಅದರಲ್ಲಿ ಬರುತ್ತೆ. ಹಾಗೆ ಇನ್ಸ್ಟಾಗ್ರಾಮ್ ಲಿಂಕ್ ಕೂಡ ಇದೆ, ನಾನು ಅದರಲ್ಲೂ ಕೂಡ ನೀವು ವೀಡಿಯೋಸ್ನ ನೋಡ್ಬೋದು. ಕೆಲವೊಂದು ನ್ಯೂ ಎಕ್ಸ್ಪೆರಿಮೆಂಟ್ಸ್ ನಾನು ಟ್ರೈ ಮಾಡ್ತಿರ್ತೀನಿ ಅಲಾಂಗ್ ವಿತ್ that. So ಈ ಫೋಟೋನ ನಾವು ಟ್ರೈ ಮಾಡಿದ್ದು ಅವಳ ಕೈ ಮೇಲೆ, ಅವಳದು ಬರ್ತಡೇದು ಫೋಟೋ ಇದು. ತೋರ್ಸು ಕಂದ. ನಾನು ಇದು ನೋಡಿ, ಕೆಲವೊಂದು ಅಂದರೆ ನಾನು ಇವಳ ಇವಳ ಕೈಯಲ್ಲೇ ಟ್ರೈ ಮಾಡ್ತಾ ಇರ್ತೀನಿ. ತುಂಬ ಚೆನ್ನಾಗಿ ಬಂದಿದೆ. ನಾನು ಇದ್ರದ್ದು ಫೋಟೋನು ಕೂಡ ಹಾಕ್ತೀನಿ, ತುಂಬ ಚೆನ್ನಾಗಿ ಬಂದಿದೆ. ಈ ಕಡೆ ರೈಟ್ ಹ್ಯಾಂಡಲ್ಲಿ ಅಯೋಧ್ಯೆಯಲ್ಲಿರೋ ರಾಮನ ಮೂರ್ತಿ ನಾವು ಟ್ರೈ ಮಾಡಿದ್ದು, ಅದು ಫೋಟೋ ಕೊಡಕಂದ ರಾಮನ್.
ಒಂದು ನಿಮಿಷ.
ಹಾಂ, ಕಲರ್ ಫೋಟೋಗಳು.
ಕಲರ್ ತಗೋ. ಕಲರ್ದು ಲಾಸ್ಟಲ್ಲಿದೆ.
ನಮಸ್ಕಾರ ಮಾಡ್ಕೊ. ಇದೇನು ಅಯೋಧ್ಯೆಯಲ್ಲಿ ರಾಮನ ಮೂರ್ತಿ ಇದೆಯಲ್ಲ, ಇದನ್ನು ನಾನು ಟ್ರೈ ಮಾಡಿದ್ದೀನಿ. ಪರವಾಗಿಲ್ಲ, ಒಂದು ರೇಂಜಿಗೆ ಚೆನ್ನಾಗಿ ಬಂದಿದೆ. ಇದು ಕಲರ್ ಕೂಡ ನಾನೇ ಮನೆಯಲ್ಲಿ ಮೆಹಂದಿ ಮಿಕ್ಸ್ ಮಾಡೋದು. ಎಲ್ಲ ಮೆಹಂದಿ ರಿಲೇಟೆಡ್ ಅಂದರೆ ನಾವು ಅಂಗಡಿಯಲ್ಲಿ ಏನು ತೊಗೋತೀವಲ್ಲ ಅದು ಕೆಮಿಕಲ್ ಮಿಕ್ಸ್ಡ್ ಕೋನ್ ಇರುತ್ತೆ. ಸೊ ನಾವೇ ಮನೆಯಲ್ಲಿ ಕೋನ್ನ ಮಿಕ್ಸ್ ಮಾಡಿ ನಾವೇ ಮೆಹಂದಿ ಹಾಕ್ತೀವಿ. ನಾನು ಪ್ರೊಫೆಷ್ನಲಿ ಮೆಹಂದಿನ ಕಲ್ತ್ಕೊಂಡಿದ್ದೀನಿ. ಸೊ ಇನ್ ಕೇಸ್ ನಿಮ್ಗೆ ಯಾರಿಗಾದ್ರೂ ಮೆಹಂದಿ ಕಲಿಬೇಕು ಅಂತ ಇಂಟ್ರೆಸ್ಟ್ ಇತ್ತು ಅಂದರೆ ಖಂಡಿತ ನೀವು ಆ ಯೂಟ್ಯೂಬ್ ಚಾನಲ್ನ ಫಾಲೋ ಮಾಡ್ಬೋದು. ನನ್ನ ನಂಬರ್ ಕೂಡ ಇರುತ್ತೆ, ನೀವು ಕಾಂಟ್ಯಾಕ್ಟ್ ಮಾಡಿ. ನಾನು ಕೂಡ ಟ್ರೈನಿಂಗ್ ಕೊಡ್ತೀನಿ ಹೇಗೆ ಮೆಹಂದಿ ಹಾಕೋದು ಅಂತೇಳಿ. ಕೆಲವೊಬ್ಬರಿಗೆ ನಾವು ಡಿಗ್ರಿ ಮಾಡಿಲ್ಲ, ನಮಗೆ ಇಂಗ್ಲೀಷ್ ಬರಲ್ಲ, ಹಿಂದಿ ಬರಲ್ಲ, ಆ ಥರ ಎಲ್ಲ ಈ ಥರ ನಿಮಗೆ ಈ ಥರ ಡಿಸೈನ್ಸು ಮೆಹಂದಿ ಎಲ್ಲ ಕಲ್ತ್ಕೊಂಡ್ರೆ ನಿಮಗೆ ಒಳ್ಳೆಯ ಆದಾಯ ಇದೆ.
ಅಂದರೆ ನೀವೇ ಓನಾಗಿ ನೀವು ದುಡ್ಕೋಬೋದು ಅಂತ ನಾನು ಹೇಳ್ತೀನಿ. ಇವಾಗಲೂ ಮೆಹಂದಿಯಲ್ಲಿ ಯಾವುದೇ ರೀತಿಯಾಗಿ ಕಲೆ ಆಗಿರ್ಬೋದು, ಆರ್ಟ್ ಅಂದರೆ ಆರ್ಟ್, ಮೆಹಂದಿ ಆಗಿರ್ಬೋದು, Saree Kuchu Design ಮಾಡೋದಾಗಿರ್ಬೋದು, ಯಾವುದೇ ರೀತಿಯಾಗಿರಲಿ ನೀವು ಕಲಿತು ನೀವು ಅದನ್ನು ಡಿಸೈನ್ಸ್ನ ನೀವು ಮಾಡೋದ್ರಿಂದ ನಿಮ್ಗೆ ಒಳ್ಳೆ ರೀತಿಯ ಆದಾಯನೂ ಬರುತ್ತೆ. ಹಾಗೆಯೇ ನೀವು ನಿಮಗೆ ಅದು ಬೆನಿಫಿಟ್ ಕೂಡ ಆಗುತ್ತೆ. ಕಲೆಗೆ ಯಾವತ್ತೂ ಬೆಲೆ ಕಟ್ಟೋಕ್ಕಾಗಲ್ಲ, ಒಳ್ಳೆ ಅದಕ್ಕೆ ರೇಟ್ ಇದೆ. ಸೊ ನೀವು ಕಲೀರಿ. ಇವಾಗ ಎಲ್ಲರೂ ಮೆಹಂದಿ ಕಲ್ತ್ಕೊಳ್ಳಿಕ್ಕೆ ಇಷ್ಟಪಡ್ತಾರೆ. ಸೊ ನಾನು ಆನ್ಲೈನಲ್ಲೂ ಟ್ರೈನಿಂಗ್ ಕೊಡ್ತೀನಿ, ಆಫ್ಲೈನಲ್ಲೂ ಟ್ರೈನಿಂಗ್ ಕೊಡ್ತೀನಿ. ನೀವು ಅಲ್ಲೂ ಕೂಡ ಟ್ರೈನಿಂಗ್ ತೊಗೊಂಡು ನೀವೇ ಪ್ರೊಫೆಷ್ನಲ್ ಮೆಹಂದಿ ಆರ್ಟಿಸ್ಟ್ ಆಗ್ಬೋದು. ಯೂಟ್ಯೂಬ್ ಚಾನಲ್ ಲಿಂಕ್ ಇರುತ್ತೆ, ಫಾಲೋ ಮಾಡಿ. Thank you so much.
ನಮಸ್ಕಾರ ವೀಕ್ಷಕರೇ, Geetha Gamana ಯೂಟ್ಯೂಬ್ ವಾಹಿನಿಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ದುಂಡು ಮಲ್ಲಿಗೆ ಹೂವಿನ ದಿಂಡು ಹೇಗೆ ಕಟ್ಟೋದು ಅಂತೇಳಿ ನಾನು ತೋರಿಸ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ದಿಂಡು ಅಂತೇಳಿ. ಇದನ್ನ ನೀವೇ ಮನೇಲಿ ಕಟ್ಕೊಂಡು ಹೇಗೆ ಮುಡ್ಕೋಬೋದು ಅಂತೇಳಿ. ಕೆಲವೊಬ್ರು ಸೂಜಿ ದಾರದಲ್ಲಿ ಪೋಣಿಸ್ತಾರೆ. ಸೂಜಿ ದಾರದಲ್ಲಿ ಪೋಣಿಸ್ ಪೋಣಿಸ್ದಾಗ ಹೇಗೆ ಅನಿಸುತ್ತೆ ಅಂತಂದ್ರೆ, ಅದು ಸೂಜಿಯಲ್ಲಿ ಹೋಲ್ ಮಾಡಿರ್ತೀವಲ್ಲ, ಅದು ಬಿಚ್ಕೊಂಡು ಹೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಅದು ಅಷ್ಟು ಸರಿಯಾಗಿರಲ್ಲ. ಹಾಗಾಗಿ ನೀವು ದಿಂಡು ಕಟ್ಟಿದ್ರೆ ತುಂಬ ಚೆನ್ನಾಗಿ ಕೂರುತ್ತೆ, ಯಾವುದೇ ಹೂವು ಬಿಚ್ಕೊಂಡು ಹೋಗಲ್ಲ. ಮತ್ತೆ ಈ ದಿಂಡು ಕಟ್ಟೋದಕ್ಕೆ ನೀವೇನು ದಾರ ಬಳಸಿರ್ತೀರಲ್ಲ ಅದು ಕೂಡ ಕಾಣಿಸಲ್ಲ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ನೀವು ಫೋಟೋಗಾದ್ರೂ ಮುಡಿಸ್ಬೋದು, ಇಲ್ಲಾಂದ್ರೆ ತಲೆಗೆ ಮುಡ್ಕೋಬೋದು, ತುಂಬ ಚೆನ್ನಾಗಿರತ್ತೆ. ಇಲ್ಲಿ ದಿಂಡು ಕಟ್ಟೋಕ್ಕೆ ನಾನು ಬೇರೆ ಕಲರ್ ದಾರ ತೊಗೊಂಡಿದ್ದೀನಿ. ಯಾವುದೇ ಬಣ್ಣದ ದಾರ ಹಾಕಿದ್ರೂ ನಿಮಗೆ ಅದು ಕಾಣಿಸೋದಿಲ್ಲ, ಹೂವಲ್ಲಿ ಅಷ್ಟಾಗಿ ಕಾಣಿಸಲ್ಲ. ನಾನಿಲ್ಲಿ ವಿಡಿಯೋದಲ್ಲಿ ಗೊತ್ತಾಗಲಿ ಅಂತೇಳಿ ಬೇರೆ ಕಲರ್ ದಾರ ತೊಗೊಂಡಿದ್ದೀನಿ. ನೀವು ಯಾವ ಕಲರ್ ದಾರನಾದರೂ ಬೇಕಾದರೂ ತೊಗೋಬೋದು. ಮಾಮೂಲಿ ಹೂ ಕಟ್ಟೋದು ನಾವು ಇಲ್ಲಿಂದ ಶುರು ಮಾಡ್ತೀವಿ. ಇಲ್ಲಿಂದ ಮೇಲೊಂದು ಕೆಳಗೊಂದು ಇಟ್ಟು ಕಟ್ಕೊಂಡು ಹೋಗ್ತೀವಿ. ಆದರೆ ದಿಂಡು ಕಟ್ಟು ಮಾಡು ಕಟ್ಟುವಾಗ ಸ್ಟಾರ್ಟಿಂಗ್ ಒಂದಷ್ಟು ಉದ್ದ ದಾರನ ಬಿಡ್ಬೇಕು. ನಾವು ಎಷ್ಟು ಉದ್ದ ದಾರ ಬಿಡಬೇಕು ಅನ್ನೋದು ನೀವು ಎಷ್ಟು ದೊಡ್ಡ ದಿಂಡು ಕಟ್ತೀರಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಎಡಗಡೆ ಇರೋ ದಾರ ಸ್ವಲ್ಪ ಚಿಕ್ಕದಿದ್ರೂ ನಡೆಯುತ್ತೆ, ಬಲಗಡೆದು ಉದ್ದ ಇರಬೇಕಾಗತ್ತೆ. ಸೊ ನಾನೇನು ಮಾಡಿದ್ದೀನಿ, ಇಷ್ಟುದ್ದ ಒಂದು ಸ್ವಲ್ಪ ಉದ್ದದಷ್ಟು ಬಿಟ್ಕೊಂಡಿದ್ದೀನಿ. ಇದು ಇಷ್ಟು ಉದ್ದ ಇದೆ. ಇದರಲ್ಲಿ ನಾನು ಒಂದು ಕಾಲು ಭಾಗ ಅನ್ಕೋಬೋದು ನೀವು, ಅಷ್ಟು ಉದ್ದ ದಾರನ ಬಿಟ್ಟು. ನೀವು ನೋಡ್ತಾ ಇರ್ಬೋದು, ಇಷ್ಟು ಉದ್ದ ದಾರದಲ್ಲಿ ಕಾಲು ಭಾಗ ಅಷ್ಟೇ ಬಿಟ್ಟಿದ್ದೀನಿ. ಕಾಲು ಭಾಗದಷ್ಟು ಬಿಟ್ಟು ಇಲ್ಲಿಂದ ನಾನು ಹೂ ದಿಂಡು ಕಟ್ಟೋಕ್ಕೆ ಶುರು ಮಾಡ್ತೀನಿ. ಸ್ಟಾರ್ಟಿಂಗ್ ದಿಂಡು ಕಟ್ಟೋದು ಮೇಲೊಂದು ಕೆಳಗೊಂದು ಹೂವಿಟ್ಟು ಮಾಮೂಲಿ ನಾವು ಹೇಗೆ ಕಟ್ತೀವೋ ಅದೇ ರೀತಿ ಕಟ್ಟೋದು. ಆದರೆ ಇಲ್ಲಿಂದ ಚೇಂಜ್ ಆಗುತ್ತೆ. ತುಂಬ ಟೈಟಾಗಿ ಕಟ್ಟಿದರೆ ಹೂವು ಒಂದು ತೊಟ್ಟು ಭಾಳ ಸಾಫ್ಟ್ ಇರೋದ್ರಿಂದ ಅದು ಕಟ್ಟಾಗ್ಬಿಡುತ್ತೆ. ಹಾಗಾಗಿ ನೀವು ನೋಡ್ಕೊಂಡು ಕಟ್ಟಿ. ಈ ಥರ ಒಂದು ಕಟ್ಟಿ ಆದಮೇಲೆ ಇಲ್ಲಿ ನೋಡಿ, ಹೂ ತಗೊಳ್ಳಿ, ಕರೆಕ್ಟಾಗಿ ಈ ಥರ ಅಡ್ಡ ಇಡಿ. ಅಡ್ಡ ಇಟ್ಮೇಲೆ ನಿಮ್ದು ಹೆಬ್ಬೆಟ್ಟಿರುತ್ತಲ್ಲ, ಹೆಬ್ಬೆಟ್ಟಿಂದ ಈ ಹೂವನ್ನ ಒತ್ತಿ ಇಟ್ಕೊಂಡಿರಿ. ನಾನೊಂದು ಮೊಗ್ಗು ತೊಗೊಂಡು ತೋರಿಸ್ತೀನಿ, ಅವಾಗ ನಿಮಗೆ ಕ್ಲಿಯರಾಗಿ ಕಾಣಿಸುತ್ತೆ. ನೋಡಿ, ಹೆಬ್ಬೆಟ್ಟಿಂದ ಮೊಗ್ಗನ್ನು ಒತ್ತಿ ಹಿಡ್ದಿದ್ದೀನಿ, ಈ ಥರ ಅಡ್ಡ ಇಟ್ಕೊಂಡಿದ್ದೀನಿ. ಇಲ್ಲಿ ಕೆಳಗಡೆ ದಾರ ಇದೆ ನನಗೆ, ನೋಡ್ತಿದ್ರಲ್ಲ, ಕೆಳಗಡೆ ಇದೆ. ಈ ದಾರನ ಫಸ್ಟ್ ನಾನು ಈ ಕಡೆ ಎಳ್ಕೊತೀನಿ. ಆಮೇಲೆ ಈ ಥರ ಡಯಾಗನಲ್ಲಿ ಮತ್ತೆ ಕೆಳಗೆ ತೊಗೊಂಡೋಗ್ತೀನಿ. ಕೆಳಗಡೆ ತೊಗೊಂಡೋದ್ಮೇಲೆ ಮೇಲ್ ತರಬೇಕು. ಯಾವ ಕಡೆಯಿಂದ ತರ್ತೀರಾ ಅಂದರೆ ಈ ಕಡೆಯಿಂದ ತರ್ತೀರಾ. ಇನ್ನೊಂದ್ಸರಿ ತೋರಿಸ್ತೀನಿ ನೋಡಿ. ಇಲ್ಲಿದೆ ದಾರ. ದಾರ ಸ್ಟ್ರೇಟ್ ಇತ್ತು, ನಾನು ಸ್ವಲ್ಪ ನನ್ನ ಕಡೆ ಎಳ್ಕೊಂಡೆ. ಈ ಹೂವಿನ ತೊಟ್ಟಿದಲ್ಲ, ಈ ತೊಟ್ಟಿನ ಮೇಲೇ ತಗೊಂಡೋದೆ, ಕೆಳಗಡೆ ಬಿಟ್ಟೆ, ಮತ್ತೆ ಮೇಲ್ಗಡೆ ತರ್ತಾ ಇದ್ದೀನಿ. ಅದೆಲ್ಲಿ ತರ್ತಾ ಇದ್ದೀನಿ ಅಂದರೆ ಈ ಕಡೆ ಎಡಗಡೆಯಿಂದ ತರ್ತಾ ಇದ್ದೀನಿ. ಹೇಗೆ ಬಂತು ಅಂದರೆ ನೋಡಿ, ಈ ದಾರ ಇದೆಲ್ಲ ಈ ತೊಟ್ಟನ್ನು ಮಾತ್ರ ಕವರ್ ಆಗಿದೆ. ನಾನು ಇಲ್ಲಿ ಉಲ್ಟಾ ಮಾಡಿನೂ ಸಹ ತೋರಿಸ್ತೀನಿ ನೋಡಿ, ಈ ತೊಟ್ಟನ್ನು ಮಾತ್ರ ಕವರ್ ಆಗಿದೆ. ಏನು ಮಾಡ್ತಿದ್ದೀವಿ ಅಂದರೆ ನಾವು ಪ್ರತಿಯೊಂದು ತೊಟ್ಟಿಗೂ ಒಂದೊಂದು ಸುತ್ತು ದಾರ ಸುತ್ತುತ್ತೀವಿ. ಇನ್ನೊಂದು ತೋರಿಸ್ತೀನಿ ನೋಡಿ. ಹೂ ತಗೊಳ್ಳಿ, ಅಡ್ಡ ಇಡಿ, ಒಂದು ಹೆಬ್ಬೆಟ್ಟಿನ ಇಟ್ಕೊಂಡಿರಿ ಅದ್ರ ಮೇಲೆ, ಈ ಥರ ಇಟ್ಕೊಳ್ಳಿ. ಕೆಳಗಡೆ ದಾರ ಇದೆ, ದಾರನ ಫಸ್ಟು ನಿಮ್ಮ ಕಡೆ ಎಳ್ಕೊಳ್ಳಿ, ತೊಟ್ಟಿನ ಮೇಲೆ ಹಾಕಿ, ಮತ್ತು ಕೆಳಗಡೆ ಹಾಸಿ ಮತ್ತು ಮೇಲೆ ಎಳ್ಕೋಬೇಕು. ಈ ಥರ ಮೇಲೆ ಎಳ್ಕೋವಾಗ ನೀವು ಇದೊಂದು ತೊಟ್ಟಿರುತ್ತಲ್ಲ, ಇದನ್ನು ಮಾತ್ರ ಸುತ್ತರಿಬೇಕು ದಾರ, ಕೆಳಗಡೆ ಇರೋ ತೊಟ್ಟನ್ನು ಟಚ್ ಮಾಡಬಾರ್ದು. ನೋಡಿ, ಇಲ್ಲಿ ಎರಡು ತೊಟ್ಟಿದೆ, ಇಲ್ಲೊಂದಿದೆ ಇಲ್ಲೊಂದಿದೆ. ನಾನು ಮೇಲ್ಗಡೆ ತೊಟ್ಟಿಗಷ್ಟೇ ಸುತ್ತಾಕಿದ್ದೀನಿ. ಈ ರೀತಿ ದಿಂಡು ಕಟ್ಟುವಾಗ ಯಾವುದೇ ರೀತಿ ಗಂಟುಗಳು ಇರೋದಿಲ್ಲ. ಸೊ ಹಾಗಾಗಿ ಒಂದೇನಾದರೂ ಅಕಸ್ಮಾತ್ ನೀವು ಮಿಸ್ಸಾಗಿ ಇದನ್ನು ಲೂಸ್ ಬಿಟ್ಟರು ಅಂದರೆ ದಿಂಡು ಬಿಚ್ಚೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀವು ಎಡಗಡೆ ಕೈನ ಟೈಟಾಗಿ ಇಟ್ಕೊಂಡಿರ್ಬೇಕು. ಮತ್ತೆ ತೋರಿಸ್ತಿದ್ದೀನಿ ನೋಡಿ, ಅಡ್ಡ ಈ ಕಡೆಯಿಂದ ದಾರ ಎತ್ಕೊಂಡೆ, ಕೆಳಗಡೆ ಹಾಕಿದೆ, ಮತ್ತು ಇಲ್ಲಿಂದ ಮತ್ತೆ ಮೇಲ್ಗಡೆ ಎಳ್ಕೊಂಡೆ. ನೋಡಿ, ಇದೊಂದು ಕಷ್ಟ. ಈ ಥರ ಒಂದೊಂದೇ ಕಟ್ಟಿದಾಗ ನೋಡಿ, ನಂದು ಫಸ್ಟ್ ಕಟ್ಟಿರೋದು ಇದು ಇಲ್ಲಿ ಕಾಣಿಸ್ತಿದೆ ಅನ್ಕೋತೀನಿ, ಇದು ಆಮೇಲೆ ಇದು ಹೂವು ಹಾಕಿದ್ದೀನಿ, ಆಮೇಲೆ ಈ ಹೂವು ಹಾಕಿದ್ದೀನಿ, ಆಮೇಲೆ ಹೂವು ಹಾಕಿದ್ದೀನಿ. ನೀವು ನೋಡ್ತಾ ಇರ್ಬೋದು, ಸ್ವಲ್ಪ ಒಂದೊಂದೇ ಒಂದೊಂದೇ ಹೂವು ಹಾಕ್ದಂಗೆಲ್ಲ ನಾವು ಒಂದು ಚೂರು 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 ಮೂವ್ ಆಗ್ತಿದೆ, ಅಂದರೆ ಅದಕ್ಕೆ ಅದೇ ಸುತ್ಕೊಳ್ಳುತ್ತೆ. ನೋಡಿ, ನಾನು ಮತ್ತೆ ಒಂದು ಹೂವು ಹಾಕಿದ್ದೀನಿ, ಮತ್ತೆ ಎತ್ಕೊಂಡಿದ್ದೀನಿ, ಮತ್ತೆ ಎಡಗಡೆಯಿಂದ ಮೇಲಕ್ಕೆ ಎತ್ಕೊಂಡೆ. ಈ ದಾರನ ನಾವು ಹಿಂಗೊಂದು ಸುತ್ತ ಹಾಕಿ ಈ ತೊಟ್ಟಿನ ಸುತ್ತ ತೊಗೊಂಬರ್ತೀವಿ. ಮತ್ತು ಈ ಎಡಗಡೆ ಏನಿರುತ್ತಲ್ಲ ಇದನ್ನು ನಾನು ಟೈಟಾಗಿ ಹಿಂಗೆ ಇಟ್ಕೊಂಡಿದ್ದೀನಿ, ಬಿಚ್ಚೋಗ್ಬಾರ್ದು ಅಂತೇಳಿ. ಸೊ ನೀವು ಹೀಗೆ ಹೋಲ್ಡ್ ಮಾಡಿ ಇಟ್ಕೋಬೇಕಷ್ಟೆ. ಮತ್ತೆ ಅಡ್ಡ ಇಡ್ತಾ ಇದ್ದೀನಿ. ನಿಮಗೆ ಕ್ಲಿಯರಾಗಿ ಕಾಣಿಸ್ಲಿ ಅಂತಲೇ ನಾನು ಮರೂನ್ ಕಲರ್ ದಾರ ತೊಗೊಂಡಿದ್ದು. ನೀವು ಯಾವ ದಾರದಲ್ಲಿ ಬೇಕಾದರೂ ಈ ದಿಂಡನ್ನು ಕಟ್ಬೋದು. ಇಷ್ಟೇ. ಸ್ಟಾರ್ಟಿಂಗ್ ಸ್ವಲ್ಪ ಕಷ್ಟ ಅನಿಸುತ್ತೆ ದಿಂಡು ಕಟ್ಟೋದು, ಆಮೇಲೆ ಆಮೇಲೆ ಅಭ್ಯಾಸ ಆದಂಗೆಲ್ಲ ನಿಮಗೆ ಈಸಿ ಅಂತ ಅನಿಸುತ್ತೆ. ನಾನು ಫಸ್ಟ್ ಕಟ್ಟಿದಾಗೆಲ್ಲ ನನಗೆ ಗೊತ್ತಾಗ್ತಾನೆ ಇರಲಿಲ್ಲ ಹೇಗೆ ಅಂತೇಳಿ. ನೋಡಿ ಹೇಗೆ ಅದಕ್ಕೆ ಅದೇ ತಿರುಗ್ತಾ ಇದೆ. ದಿಂಡು ಕಟ್ಟೋದ್ರೆಲ್ಲ ಒಂದೊಂದೇ ಒಂದೊಂದೇ ಜೋಡಿಸಿ ಇಟ್ಕೊಂಡು ಹೋಗೋದ್ರಿಂದ ಸ್ವಲ್ಪ ಲೇಟ್ ಆಗುತ್ತೆ. ಬಟ್ ದಿಂಡು ಕಟ್ಟಿ ಮುಡ್ಸೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇವನ್ ನೀವೇ ಮುಟ್ಕೊಳ್ಳೋದಾದ್ರೂ ದುಂಡು ಮೊಗ್ಗನ್ನ ದಿಂಡು ಕಟ್ಟಿ ಮುಟ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಮತ್ತು ತುಂಬ ಹೊತ್ತವರೆಗೆ ಹೂವು ಬಾಡೋದಿಲ್ಲ.
ಇಷ್ಟೇ. ಅಕಸ್ಮಾತ್ ನೀವೆಲ್ಲ ಎದ್ದೋಗ್ಬೇಕು ಅಂದರೆ ಮಾಮೂಲಿ ಹೂ ಥರ ನಾವು ಬಿಟ್ಟು ಎದ್ದೋಗೋಕ್ಕಾಗಲ್ಲ. ನೀವೆಲ್ಲ ಏನೋ ಕೆಲಸ ಬಂದಿದೆ ಎದ್ದೋಗ್ಬೇಕು ಅನ್ನೋದಾದರೆ ನೋಡಿ, ಈ ಥರ ಇಟ್ಬಿಟ್ಟು ಇದ್ರ ಮೇಲೆ ಒಂದು ಈ ಥರ ಗಂಟು ಹಾಕ್ಬಿಟ್ಟು ಸರ್ಗಂಟು ಹಾಕ್ಬಿಟ್ಟು ಎದ್ದೋಗ್ಬೋದು. ಆಮೇಲೆ ಬಂದು ಮತ್ತೆ ಕಂಟಿನ್ಯೂ ನೋಡಿ ಹಾಗೇ ಇಟ್ಟಿರುತ್ತೆ. ನಾವು ಹೂ ಈ ದಿಂಡು ಕಟ್ಟುವಾಗ ಮಧ್ಯದಲ್ಲಿ ಯಾವುದೇ ರೀತಿಯ ಗಂಟು ಹಾಕಿರಲ್ಲ, ಹಾಗಾಗಿ ನೀವು ಏನಾದರೂ ಬಿಟ್ಟು ಹೋಗ್ಬೇಕಾದ್ರೆ ಇಲ್ಲಿ ಮೇಲ್ಗಡೆ ಒಂದು ಸರ್ಗಂಟು ಹಾಕಿ ಹೋಗಲೇಬೇಕು, ಇಲ್ಲಾಂದರೆ ಪ್ರ ಎಲ್ಲ ಹೂವು ಬಿಚ್ಚೋಗುತ್ತೆ. ಸೊ ನೋಡಿ, ನಾನು ಮತ್ತೆ ಸರ್ಗಂಟು ಬಿಚ್ಕೋತಾ ಇದ್ದೀನಿ. ಬಿಚ್ಕೊಂಡ್ಮೇಲೆ ನಿಮ್ಮ ಎಡಗೈ ಯಾವಾಗ್ಲೂ ಈ ತೊಟ್ಟತ್ರನೇ ಇರಬೇಕು. ನೋಡಿ, ನಾನು ಇಲ್ಲಿ ಇಟ್ಕೊಂಡಿದ್ದೀನಿ, ಇದ್ರ ಮೇಲೆ ಹೆಬ್ಬೆಟ್ಟು ಇಟ್ಕೊಂಡಿದ್ದೀನಿ. ನಾನು ಹೊಸ ಹೂವು ಹಾಕ್ತೀನಲ್ಲ ನೋಡಿ, ಒಂದು ಹೂವು ಇಲ್ಲಿ ಇಡ್ತಾ ಇದ್ದೀನಿ ಅಂದರೆ ಇದ್ರ ಮೇಲೆ ಕೆಳಗಡೆ ಹೊತ್ಕೊಂಡಿದ್ದೀನಿ, ಮೇಲ್ಗಡೆ ಹೆಬ್ಬೆಟ್ಟಿನ ಇಟ್ಟು ಆ ಹೂವನ್ನು ನಾನು ದಾರ ಸುತ್ತೋ ತನಕ ಹೂವು ಅಲ್ಲೇ ಇರಬೇಕಲ್ವ, ಅದಕ್ಕೆ ಹೆಬ್ಬೆಟ್ಟು ಇಟ್ಕೋತಿದ್ದೀನಿ. ನೋಡಿ, ದಾರ ಅದೊಂದೇ ತೊಟ್ಟಿಗೆ ನಾನು ಸುತ್ಕೊಳ್ಳೋದು. ಸೊ ಉಲನ್ ಸ್ವಲ್ಪ ದಪ್ಪನೇ ಅನಿಸುತ್ತೆ, ನೀವು ಬೇರೆ ಯಾವುದೇ ಥ್ರೆಡ್ ತೊಗೊಂಡ್ರು ಚೆನ್ನಾಗೇ ಬರುತ್ತೆ. ನೋಡಿ, ಎಷ್ಟು ಉದ್ದ ಬೇಕಾದರೂ ಕಟ್ಬೋದು ನೀವು ಇದೇ ಥರ. ಮತ್ತು ಬೇರೆ ದಾರ ಏನಾದರೂ ಚಿಕ್ಕದಾಯಿತು ಅಂದರೂ ಕೂಡ ಬಲಗಡೆ ಈ ಕಡೆ ದಾರ ಮಾತ್ರ ಉದ್ದ ಇರಲೇಬೇಕು, ಯಾಕಂದರೆ ಇದು ಮಾತ್ರ ಇದು ಸುತ್ತಿ ಬರುತ್ತೆ. ಹಾಗಾಗಿ ಇದು ಸ್ವಲ್ಪ ಚಿಕ್ಕದಿದ್ರೂ ನಡೆಯುತ್ತೆ ಎಡಗಡೆದು. ನಾನು ಇನ್ನು ಮತ್ತೆ ತೋರಿಸ್ತಾ ಇದ್ದೀನಿ ನೋಡಿ. ಅಡ್ಡ ಇಡಿ, ಹೆಬ್ಬೆಟ್ಟಿಂದ ಒತ್ತಿ, ಅಡ್ಡ ಇಡಿ, ಹೆಬ್ಬೆಟ್ಟಿಂದ ಒತ್ತಿ, ಕೆಳಗಡೆ ದಾರ ಇರುತ್ತೆ, ಅದನ್ನು ಫಸ್ಟ್ ನಿಮ್ಮ ಕಡೆ ಎಳ್ಕೊಳ್ಳಿ. ನೋಡಿ, ಆ ಥರ ಎಳ್ಕೊಳ್ಳೋವಾಗ ಕೆಳಗಡೆ ತೊಟ್ಟಿಂದ ಅದನ್ನು ಬಿಡಿಸ್ಬಿಡಬೇಡಿ, ಮೇಲ್ಗಡೆ ತೊಟ್ಟಿಗೆ ನೋಡಿ ಇಲ್ಲಿ ಹಾಕಿದೆ. ಮತ್ತೇನು ಮಾಡ್ತಿದ್ದೀನಿ, ನಂದು ಈ ತೋರು ಬೆರಳಿದಲ್ಲ ಇದ್ರ ಕೆಳಗಡೆ ಆಸಿ ದಾರಾನ ತಗೋತಾ ಇದ್ದೀನಿ. ಏನಕ್ಕೆ ಅಂದರೆ ನಾನು ಆ ತೊಟ್ಟನ್ನು ಗಟ್ಟಿಯಾಗಿ ಇಟ್ಕೊಂಡಿದ್ದೀನಿ. ಸೊ ನನ್ನ ಬೆರಳಿಗೆ ಸುತ್ತಾಕಿದ್ರೆ ದಾರಾನ ನಾನು ಆಮೇಲೆ ತೊಟ್ಟಿಗೆ ಸರಿಸ್ಬೋದು. ಇನ್ನೊಂದು ತೋರಿಸ್ತೀನಿ ನೋಡಿ. ಅಡ್ಡ ಇಟ್ಟೆ. ಸೊ ನಾನೀಗ ತೊಟ್ಟನ್ನ ಈ ಥರ ಇಟ್ಕೊಂಡಿದ್ದೀನಿ. ಸೊ ದಾರ ಕೆಳಗಡೆ ಇದೆ, ನನ್ನ ಹತ್ರ ಎಳ್ಕೊಂಡೆ. ಕೆಳಗಡೆಯಿಂದ ಮೇಲಿಂದ ಹಿಂಗೆ ಹಾಕಿ ನೋಡಿ, ನಾನು ತೋರು ಬೆರಳನ್ನ ಸುತ್ತುತ್ತಾ ಇದ್ದೀನಿ. ನನ್ನ ತೋರು ಬೆರಳು ಸುತ್ತಿದ ಮೇಲೆ ಕರೆಕ್ಟಾಗಿ ಅದು ತೊಟ್ಟಿಗೆ ನಾನು ಬಿಡಿಸ್ತೀನಿ ಅಷ್ಟೇ. ಇದಿಷ್ಟೇ ಟೆಕ್ನಿಕ್ಕು, ಇನ್ನೇನಿಲ್ಲ. ಇದಿಷ್ಟು ಕಲ್ತ್ರೆ ಆಯಿತು. ನೀವು ಎಷ್ಟು ಉದ್ದದ ಬೇಕಾದರೂ ದಿಂಡು ಕಟ್ಕೋಬೋದು. ಇದೇ ಥರದ ದಿಂಡೆಲ್ಲ ಬೇರೆ ಯಾವ ಹೂವಿಗಾದರೂ ದಿಂಡು ಕಟ್ಬೋದು. ಬೇರೆ ಹೂವಿಗೆ ದಿಂಡು ಕಟ್ಟುವಾಗ ಮಧ್ಯದಲ್ಲಿ ಒಂದೊಂದು ಹೂವನ್ನ ಈ ರೀತಿ ಸೇರಿಸ್ತಾರೆ. ನಾನು ನಿಮಗೆ ನೆಕ್ಸ್ಟ್ ಬೇರೆ ಹೂವಿನ ದಿಂಡು ತೋರಿಸುವಾಗ ತೋರಿಸ್ತೀನಿ ಅದನ್ನು.
ಇಲ್ಲ ನಮಗೆ ಇದರಲ್ಲಿ ಮಧ್ಯೆ ಕನಕಾಂಬ್ರ ಹೂವು ಸೇರಿಸ್ಕೋಬೇಕಂದ್ರೆ ಎರಡೆರಡು ಕನಕಾಂಬ್ರ ಹೂವು ಸೇರಿಸ್ಕೊಳ್ರಿ. ಯಾಕಂದರೆ ಕನಕಾಂಬ್ರ ನಿಮ್ಗೆ ಗೊತ್ತಿರತ್ತೆ, ಅದರದ್ದು ತೊಟ್ಟು ತುಂಬ ತೆಳುವು ಇರುತ್ತೆ, ಹಾಗಾಗಿ ಎರಡು ಸೇರಿಸ್ಕೊತೀನಿ. ಮತ್ತು ದಿಂಡು ಕಟ್ಟುವಾಗ ಕನಕಾಂಬ್ರ ಹೂವು ದಿಂಡು ಕಟ್ತೀವಿ ಅಂದರೆ ನಿಮ್ಮ ಹತ್ರ ಸಾಕಷ್ಟು ಕನಕಾಂಬ್ರ ಇರಬೇಕು. ಯಾಕಂದರೆ ಇಲ್ಲಿ ಇದು ಒಂದು ಸುತ್ತು ಹಾಕಿ ಬರೋಕ್ಕೆ ಜಾಸ್ತಿ ಕನಕಾಂಬ್ರ ಹೂವು ಬೇಕಾಗತ್ತೆ. ಅದಕ್ಕೆ ನಾನೇನು ಮಾಡ್ತೀನಿ, ಒಂದು ಕನಕಾಂಬ್ರ ಹೂವು ಒಂದು ಮಲ್ಲಿಗೆ ಹೂವು ಈ ಥರದ್ದು ಹಾಕ್ತೀನಿ. ಅವಾಗ ಜಾಸ್ತಿ ಕನಕಾಂಬ್ರ ಹೂವು ಬೇಕಾಗಲ್ಲ. ಕನಕಾಂಬ್ರ ಹೂದು ಅಷ್ಟೇ ಅಲ್ಲದೆ ನೀವು ಮಲ್ಲಿಗೆ ಹೂ ಜೊತೆ ಸೇರಿಸೋ ಸೊಪ್ಪನ್ನು ಸಹ ಸೇರಿಸಿ ಕಟ್ಬೋದು ಗ್ರೀನ್ದು. ನೋಡಿ, ಒಂದು ಕನಕಾಂಬ್ರ ಹಾಕಿದೆ ಮತ್ತು ಒಂದು ಮಲ್ಲಿಗೆ ಹೂವು. ಸೊ ದಿಂಡು ಕಟ್ಟುವಾಗ ಮಾತ್ರ ಎರಡೆರಡು ಕನಕಾಂಬ್ರ ಜೋಡಿಸಿನೇ ಹಾಕಬೇಕು, ಇಲ್ಲಾಂದರೆ ಅದು ಕಟ್ಟಾಗ್ಬಿಡುತ್ತೆ. ನಿಮಗೆ ಗೊತ್ತಾಗುತ್ತೆ ಹಾಗೆ ಒಂದು ಸುತ್ತು ಆಯಿತು ಅಂತೇಳಿ. ನೆಕ್ಸ್ಟು ಇದ್ರ ಜೊತೆ ಇವನ್ ಸೊಪ್ಪು ಕೂಡ ಹಾಕೋಬೋದು. ಈ ಥರದ ಸೊಪ್ಪು ನಾವು ಮಲ್ಲಿಗೆ ಹೂವು ಕಟ್ಟುವಾಗ ಉಪಯೋಗಿಸ್ತಾರಲ್ಲ ಇದು. ಸೊ ಸ್ವಲ್ಪ ದಾರ ನಾನು ಎಡಗಡೆ ಜಾಸ್ತಿ ಬಿಟ್ಕೊಂಡಿದ್ದೀನಿ, ಹಾಗಾಗಿ ಬಲಗಡೆದು ಬೇಗ ಖಾಲಿಯಾಗಿದೆ. ಈ ಥರ ಖಾಲಿ ಆದಾಗ ಇನ್ನೊಂದು ದಾರನ ಎಕ್ಸ್ಟೆಂಡಾಗಿ ಕಟ್ಕೋಬೋದು. ಸೊ ಕಟ್ಟೋಕ್ಕೂ ಮುಂಚೆ ನಾನು ಇದನ್ನು ಒಂದು ಸರ್ಗಂಟು ಹಾಕಿ ಸೆಕ್ಯೂರ್ ಮಾಡಿರ್ತೀನಿ, ಇಲ್ಲಾಂದರೆ ಫುಲ್ ಹೂ ದಿಂಡೆಲ್ಲ ಬಿಚ್ಚೋಗ್ಬಿಡುತ್ತೆ. ಎಕ್ಸ್ಟ್ರಾ ನಾನು ದಾರ ಹಾಕ್ಕೋತಾ ಇದ್ದೀನಿ ಇದಕ್ಕೆ.
ಸೊ ಈ ಸರ್ಗಂಟು ಏನಾಗ್ತಿದೆ ಅದು ಬಿಚ್ಕೊಂಡು ಲೆಫ್ಟ್ ಸೈಡ್ ಹೋಲ್ಡ್ ಮಾಡಿ ಇಟ್ಕೊಂಡಿರ್ಬೇಕು.
ನೋಡಿ, ನಾನಾಗಲೇ ಇಷ್ಟು ದಿಂಡು ಕಟ್ಟಿದ್ದೀನಿ, ನಿಮ್ಗೆಲ್ಲೂ ದಾರ ಕಾಣಿಸೋದೇ ಇಲ್ಲ. ಸೊ ಹಾಗಾಗಿ ನೀವು ಯಾವ ದಾರನ ಉಪಯೋಗಿಸ್ತೀರಾ ದಿಂಡು ಕಟ್ಟಬೇಕಂದ್ರೆ ಅನ್ನೋದು ಅಷ್ಟೊಂದು ಮ್ಯಾಟ್ರೇ ಆಗಲ್ಲ. ನಾನಿಲ್ಲಿ ನಿಮಗೆ ಕನಕಾಂಬರ ಹೂವನ್ನ ಹೇಗೆ ಕಟ್ಟೋದು ಅಂತ ತೋರಿಸಿದ್ದೆ, ಇಲ್ಲಿ ನಿಮಗೆ ಸೊಪ್ಪು ಜೊತೆ ಹೇಗೆ ಕಟ್ಟೋದು ಅಂತ ತೋರಿಸ್ತಿದ್ದೀನಿ.
ಇಲ್ಲಿ ನಾನು ಕನಕಾಂಬರ ಹೂವನ್ನ ಹೇಗೆ ಕಟ್ಟೋದು ಅಂತೇಳಿ ತೋರಿಸಿದ್ದೆ. ಈಗ ಕೈ ಮಲ್ಲಿಗೆ ಹೂವು ಜೊತೆ ಈ ರೀತಿ ಹಸಿರು ಎಲೆಗಳನ್ನ ಹಾಕಿ ಕೂಡ ಕಟ್ತಾರೆ, ಅದನ್ನು ಹೇಗೆ ಕಟ್ಟೋದು ಅಂತೇಳಿ ತೋರಿಸ್ತಿದ್ದೀನಿ.
ನೋಡಿ, ಸಿಂಗಲ್ ಸೊಪ್ಪು ಕಟ್ಟಬೇಕಾದ್ರೆ ನಾವು ಹೇಗೆ ಡಬಲಲ್ಲಿ ಕಟ್ತೀವೋ ಅದೇ ರೀತಿ ಇಲ್ಲೂ ಅಷ್ಟೇ.
ಈ ಪೂರ್ತಿ ಹಸಿರೆಲೆ ದೊಡ್ಡದಿರುತ್ತೆ, ಹಾಗಾಗಿ ಅದನ್ನು ಪೂರ್ತಿ ಕಟ್ಟೋಕ್ಕಾಗಲ್ಲ.
ಸೊಪ್ಪನ್ನು ಸ್ವಲ್ಪ ದುಂಡಿಗೆ ಸುತ್ತಕೊಂಡು ಮಾಮೂಲಿ ಹೂವು ಹೆಂಗಿಡ್ತೀರೋ ಹಂಗಿಟ್ಟು ಒಂದು ಸುತ್ತು ಹಾಕಿ ಅಷ್ಟೇ.
ಈ ಥರ ಚಿಕ್ಕ ಚಿಕ್ಕ ಎಲೆನ ಕಟ್ ಮಾಡಿಕೊಂಡು ಅದ್ರ ಜೊತೆ ಮಧ್ಯದಲ್ಲಿಟ್ಟು ಕಟ್ಟಬೇಕು. ಈಗ ಹೂವನ್ನ ಯಾವ ರೀತಿ ಸುತ್ತೀರೋ ಅದೇ ರೀತಿ ಸುತ್ತೋದು.
ನೀವು ಇದೇ ಥರ ಸುತ್ತ ಸೊಪ್ಪು ಇಡ್ತೀರ ಅಂದರೆ ಜಾಸ್ತಿ ಸೊಪ್ಪು ಬೇಕಾಗತ್ತೆ.
ಒಂದು ಎಲೆ, ಅದ್ರ ಪಕ್ಕ ಒಂದು ಮಲ್ಲಿಗೆ ಹೂವು ಮತ್ತು ಎಲೆನ ಹಾಕಬೇಕಷ್ಟೆ.
ಹಾಗಾಗಿ ನಾನು ಒಂದು ಹೂವು ಒಂದು ಸೊಪ್ಪು ಈ ಥರ ಕಟ್ತೀನಿ.
ಇದೇ ರೀತಿ ಸೊಪ್ಪನ್ನ ಕಂಟಿನ್ಯೂಸ್ ಆಗಿ ಇಡೋದು ಜಾಸ್ತಿ ಸೊಪ್ಪು ಬೇಕಾಗುತ್ತೆ.
ಈ ದೊಡ್ಡ ಎಲೆ ಇರುತ್ತಲ್ಲ, ಈ ದೊಡ್ಡ ಎಲೆಯಲ್ಲಿ ಜಸ್ಟ್ ಇಷ್ಟು ತೊಗೊಂಡ್ರೆ ಸಾಕಾಗತ್ತೆ.
ಹಾಗಾಗಿ ನೋಡಿ, ಈ ಥರ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ.
ನೋಡಿ, ಇಷ್ಟು ತೊಗೊಂಡ್ರೆ ಸಾಕಾಗತ್ತೆ.
ಚಿಕ್ಕದಾಗಿ ಕಟ್ ಮಾಡಿಕೊಂಡು ಇದನ್ನು ಸ್ವಲ್ಪ ದುಂಡಕ್ಕೆ ಸುತ್ತಬಿಟ್ಟು ಮಾಮೂಲಿ ನಾವು ಹೂವನ್ನ ಹೇಗೆ ಮಧ್ಯದಲ್ಲಿ ಇಟ್ಕೊಂಡು ಒಂದು ಎಲೆ ಸುತ್ತಾಕೊಂಬರ್ತೀವೋ ಅದೇ ರೀತಿ ಮತ್ತು ಒಂದು ಮಲ್ಲಿಗೆ ಹೂವು.
ಇದನ್ನು ಈ ಥರ ಮಡಚಿ ಇಟ್ಟು ಒಂದು ಸುತ್ತು ಸುತ್ತೋದಷ್ಟೆ. ಆಮೇಲೆ ಒಂದು ಹೂವು. ನೋಡಿ, ಇಷ್ಟು ದೊಡ್ಡದಾದರೆ ಜಾಸ್ತಿ ಆಗುತ್ತೆ, ಅದಕ್ಕೆ ನಾನು ಇದರಲ್ಲಿ ಎರಡೇ ತಗೋತಿದ್ದೀನಿ.
ಇದರಲ್ಲೂ ಅಷ್ಟೇ, ನಾನು ಇದು ಸ್ವಲ್ಪ ದೊಡ್ಡದಾಗುತ್ತೆ ದಪ್ಪ ಆಗುತ್ತೆ ಅಂತೇಳಿ ಈ ಕಡೆ ಒಂದು ತುಂಡು ಆ ಕಡೆ ಒಂದು ತುಂಡು ಕಟ್ ಮಾಡಿಕೊಂಡು ಮಧ್ಯದಲ್ಲಿ ಇಡ್ತಾ ಇದ್ದೀನಿ.
ಇದೇ ರೀತಿ ಸ್ವಲ್ಪ ಸ್ವಲ್ಪ ಡಿಸ್ಟೆನ್ಸಲ್ಲಿ ನಿಮಗೆ ಕನಕಾಂಬರ ಹೂವು ಮತ್ತು ಈ ಹಸಿರು ಎಲೆಗಳನ್ನ ಕೂಡ ಕಟ್ಕೊಂಡ್ರೆ ದಿಂಡು ತುಂಬ ಚೆನ್ನಾಗಿ ಕಾಣಿಸುತ್ತೆ.
ನೋಡಿ, ಮತ್ತು
ದಿಂಡು ಕಟ್ಟಿ ಆದಮೇಲೆ ಏನಿಲ್ಲ, ಜಸ್ಟ್ ಎಂಡ್ ಮಾಡೋದಂದರೆ ಒಂದು ಗಂಟು ಹಾಕಿದರೆ ಆಯಿತು. ಕೊನೆ ಹೂವಿನ ಮೇಲೆ ಒಂದು ಸುತ್ತು ಹಾಕಿದ ಮೇಲೆ ಈ ಥರ ಎರಡು ದಾರನ ಸೇರಿಸಿ ಒಂದು ಗಂಟು ಹಾಕಿ, ಸೇಫರ್ ಸೈಡಿಗೆ ಇನ್ನೊಂದು ಗಂಟು ಹಾಕ್ಕೊಂಡು ಉಳಿದಿದ್ದ ದಾರನ ಕಟ್ ಮಾಡಿಕೊಂಡ್ರೆ ದಿಂಡು ರೆಡಿ. ನೋಡಿ, ಈ ಎಡ್ಜಲ್ಲಷ್ಟೇ ನಿಮಗೆ ದಾರ ಕಾಣಿಸೋದು. ಇನ್ ಕೇಸ್ ನೀವು ತಲೆಗೆ ಮುಡ್ಕೋತೀರ ಅಂದರೆ ಇಲ್ಲೊಂದು ಇಲ್ಲೊಂದು ಯು ಶೇಪಿನ ಪಿನ್ ಹಾಕ್ಕೊಂಡು ಮುಡ್ಕೋಬೋದು. ಇಲ್ಲ ಬೇ ದೇವ್ರಿಗೆಲ್ಲಾದರೂ ಮುಡಿಸ್ಬೇಕು, ಇಲ್ಲ ಫೋಟೋಗೆ ಏನಾದರೂ ಹಾರ ಹಾಕಬೇಕು ಅಂತಂದರೆ ಸ್ಟಾರ್ಟಿಂಗ್ ಇಲ್ಲೊಂದು ಸ್ವಲ್ಪ ದಾರ ಬಿಟ್ಕೋಬೇಕಾಗತ್ತೆ. ಮತ್ತು ಇಲ್ಲಿ ನಾವು ದಾರ ಕಟ್ ಮಾಡಿದ್ವಲ್ಲ, ಇದನ್ನು ಸಹ ಇಲ್ಲಿ ಸ್ವಲ್ಪ ದಾರಾನ ಹಾಗೆ ಬಿಟ್ಕೊಂಡು ಫೋಟೋಗೆ ಈ ಥರ ಹಾರನೂ ಹಾಕ್ಬೋದು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ದಿಂಡು. ಯೂಶ್ವಲಿ ದುಂಡು ಮೊಗ್ಗಲ್ಲೇ ದಿಂಡು ತುಂಬ ಚೆನ್ನಾಗಿ ಕಾಣಿಸುತ್ತೆ. ತಲೆಗೂ ಮುಡ್ಕೋಬೋದು, ದೇವ್ರ ಫೋಟೋಗೂ ಮುಡಿಸ್ಬೋದು.
ನೋಡಿ ಎಷ್ಟು ಚೆನ್ನಾಗಿದೆ. ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಸ್ವಲ್ಪ ಕಷ್ಟ ಅನಿಸುತ್ತೆ, ಬಟ್ ಆಮೇಲೆ ಖಂಡಿತ ಬರುತ್ತೆ ಇದು. ಸ್ವಲ್ಪ ಪ್ರಾಕ್ಟೀಸ್ ಮಾಡಬೇಕಷ್ಟೇ.
ಈ ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕೆ ಧನ್ಯವಾದಗಳು. ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಧನ್ಯವಾದಗಳು.